ಕೃಷ್ಣಪ್ಪರ, ಕೋತಿಗಳು ಹೆಂಗೆ ಹಿಡಿತೀರಿ? ಹಣ್ಣು ಅವಕ್ಕೆ ಊಟ ಗೀಟ ಕೊಡ್ತೀರಾ?
ಸರ್, ಕಡಲೆಕಾಯಿ ಬಾಳೆಹಣ್ಣು ಹಾಕ್ತೀವಿ ಫೋನ್ ಒಳಗಡೆ.
ಹಾಂ
ಅದು ಹಿಡಿಯೋದು ಒಂದು ಕಡೆ, ಕೂಡಾಕೋದು ಒಂದು ಕಡೆ.
ಹಾಂ.
ಅದನ್ನು ಹಿಡಿದು ಲಾಸ್ಟಲ್ಲಿ ಚೀಲದಲ್ಲಿ ತುಂಬ್ತೀವಿ. ಚೀಲದಲ್ಲಿ ತುಂಬಿ ಬೇರೆ ಕಡೆ ಸಾಗಿಸ್ತೀವಿ. ಅಂದರೆ ನಾವು ಹೋಗ್ತೀವಿ ಬಿಡೋಕ್ಕೆ, ಅದೇನೆಲ್ಲ ಅವರಿಗೆ ಕೊಟ್ಟು ಕಳ್ಸಲ್ಲ, ಅವ್ರನ್ನೂ ನಮಗೂ ಕರೆಸ್ತಾರೆ. ನಾವು ಜೊತೆ ಹೋಗ್ಬಿಟ್ಟು ಎಲ್ಲರೂ ದೂರ ಇಲ್ಲ ಅರಣ್ಯ ಇಲಾಖೆದಲ್ಲೋ ಎಲ್ಲ ಫಾರೆಸ್ಟ್ನವರು ಎಲ್ಲ ದೂರ ಬಿಡ್ತಾರೆ. ಅದನ್ನು ಏನು ಹೊಡಿಯಲ್ಲ ಏನಿಲ್ಲ, ಸ್ವಲ್ಪ ಸೇಫ್ಟಿಯಾಗಿ ಹಿಡಿತೀವಿ, ಸೇಫ್ಟಿಯಾಗಿ ಮೇವು ಹಾಕ್ತೀವಿ, ಚೆನ್ನಾಗಿ ಸಾಕಣೆ ಮಾಡ್ತೀವಿ ಅದು ಅವಾಗೆಲ್ಲ.
ಈಗ ನೀವು ಈಗ ಬೇರೆ ಎಲ್ಲರೂ ಕೋತಿಗಳ ಹಾವಳಿ ಇತ್ತು, ಈಗ ನಿಮಗೆ ಫೋನ್ ಮಾಡಿ ಈಗ ನಾಗಮಂಗಲ ಶಿಕಾರಿಪುರಕ್ಕೆ ಬರಬೇಕಾ ಇಲ್ಲ ಫೋನ್ ಮಾಡಿದ್ರೆ ಸಾಕಾ?
ಸರ್ ಹೋಗ್ತೀವಿ, ಫೋನ್ ಮಾಡ್ರೆ ಹೋಗ್ತೀವಿ ನಾವು.
ನಿಮ್ಮ ಫೋನ್ ನಂಬರ್ ಏನು ಹೇಳಿ?
ಫೋನ್ ನಂಬರು 99 0 2 1 2 ಆಮೇಲೆ 8831.
ಹಾಂ ಹಾಂ ಹಾಂ. ಈ ಮೊಬೈಲ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು.
ಓ ಸರ್, ಸಾಕು ಸರ್. ನಮ್ಗೆ ಆರ್ಡರ್ ಬಂದಾಗ ಹಾಸನದಲ್ಲಿ ಹಿಡ್ದಿದ್ದೀವಿ, ಚಂದ್ರಪಟ್ಟಣದಲ್ಲಿ ಹಿಡ್ದಿದ್ದೀವಿ, ಆಮೇಲೆ ಹೊಳೆ ನರಸೀಪುರ ಹಿಡ್ದಿದ್ದೀವಿ, ಆಮೇಲೆ ಇಲ್ಲಿ ಕಿಕ್ಕೇರಿ ತಾವು ಹಿಡ್ದಿದ್ದೀವಿ, ಇಲ್ಲಿ ಆನ್ಗೋಳ ತಾವು ಹಿಡ್ದಿದ್ದೀವಿ.
ಎಷ್ಟು ಕಡೆ? ಹ್ಞೂ ಹ್ಞೂ ಹ್ಞೂ.
ಎಲ್ಲ ನಾವೆಲ್ಲ ಗಿರಾಕಿ ಬಂದಾಗೆಲ್ಲ ಹೋಗ್ತೀವಿ
ಹಿಡ್ದಿದ್ದೀರಾ ಎಷ್ಟು?
ಸರ್. ಅದು ಮಾಮೂಲಿ ಗಿರಾಕಿ ಬಂದಂಗೆ.
ಅಲ್ಲ, ಅಂದಾಜು ಹೇಳಿ ಎಷ್ಟು?
ಸಾವಿರಾರು ಹಿಡಿದಿದ್ದಾರೆ.
ಸರ್, ಎಷ್ಟೋ ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ. ಅದು ಒಂದೇ ಅಂತ ಇಲ್ಲ, ಎಲ್ಲ ಕಡೆ ಫೋನ್ ಮಾಡಿದಾಗ ಹೋಗ್ತಾರೆ. ನಮ್ಮದು ಒಂದು 3-4 ಬ್ಯಾಚ್ ಇದೆ. ನಮ್ಮದು ಒಬ್ಬರು, ನಾನು ಒಬ್ಬನೇ ಅಲ್ಲ, 3-4 ಜನ ಬ್ಯಾಚ್ ಇದೆ. ನಾವು ಬ್ಯಾಚ್ ಮಾಡ್ಕೊಂಡು ಹಿಡಿತೀವಿ.
ಹ್ಞೂ.
ಅದೇ.